ಕೊಪ್ಪಳ ಜಿಲ್ಲೆಯ ಹಾಲುಮತ ಸಮಾಜದ ಕುರಿಗಾರರು ವಿಭಿನ್ನ ರೀತಿಯಲ್ಲಿ ದೀಪಾವಳಿ ಹಬ್ಬ ಆಚರಿಸಿದರು. ತಳಿರು ತೋರಣ ಕಟ್ಟಿ, ಹೂವು ಬಾಳೆದಿಂಡಿನಿಂದ ಸಿಂಗರಿಸಿ ಅಡವಿ ಹಟ್ಟಿಯಲ್ಲಿ ಲಕ್ಷ್ಮೀ ಪಾಂಡವರನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದರು. ಹಟ್ಟಿಯ ಯುವಕರು ಕುರಿಯ ಹಿಂಡಿನಲ್ಲಿನ ಬಲಿಷ್ಠವಾದ ಟಗರು ಕುರಿಗಳನ್ನು ಹಿಡಿದು ಲಕ್ಷ್ಮಿಯ ಮುಂದೆ ನಿಲ್ಲಿಸುತ್ತಾರೆ. ಹಟ್ಟಿಯ ಒಡೆಯ ಕುರಿ ಹಾಲು ಕರೆದು ಲಕ್ಷ್ಮಿ ಮುಂದೆ ಹಾಲು ಉಕ್ಕಿಸುವ ಸನ್ನಿವೇಶವು ಯತ್ನಟ್ಟಿ ಗ್ರಾಮದ ಜಮೀನಿನಲ್ಲಿ ನಡೆಯಿತು. ಬಳಿಕ ದೂರದರ್ಶನದೊಂದಿಗೆ ಹಟ್ಟಿಯ ಒಡೆಯ ಮಾರತೆಪ್ಪ, ಇದು ನಮಗೆ ಬಹಳ ದೊಡ್ಡ ಹಬ್ಬ, ಎಲ್ಲರೂ ಒಟ್ಟಿಗೆ ಸೇರಿ ಲಕ್ಷ್ಮೀ ಪೂಜೆ ಮಾಡುತ್ತೇವೆ ಎಂದು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಹೇಳಿ ಇವತ್ತಿಗೆ ನಾವು ಪೂಜೆ ಮಾಡಿಸಿ ವರ್ಷಕ್ಕೆ ಹಾಲು ಉಕ್ಕೋಗ್ಸಿ ಅಂದ್ರೆ ನಮ್ಗೆ ಅಲ್ಲಿಂದ ಮುಂದೆ ಹಾಲು ಮಳಿ ಎಕಡೆ ಆಕತಿ ಎಕಡೆ ಇಲ್ಲ ಹಾಲು ಉಕ್ಕೋಗ್ಸಿ ಬಂದು ಅದ್ರಂತೆ ನಮಗ್ ಮಾಹಿತಿ ರೀ. ನಮ್ಗೆ ಇದೇ ಜಿಲ್ಲಾದಾಗ ಈ ಕಡೆ ಮಳೆ ಆಗ್ತೈತಿಯಪ್ಪ, ಈ ಕಡೆ ಹಾಲು ಇದು ಈ ಕಡೆ ನಮಗ್ ಇದಾಗ್ತೈತೆ.
ಹಟ್ಟಿಯ ಹಿರಿಯ ಸಿದ್ದಪ್ಪ, ಮಳೆ ಬೆಳೆ ಚೆನ್ನಾಗಿ ಬರಲಿ ಎಂದು ಪ್ರತಿ ವರ್ಷ ಲಕ್ಷ್ಮೀ ಪೂಜೆಯನ್ನು ಅದ್ದೂರಿಯಾಗಿ ಆಚರಿಸುತ್ತೇವೆ. ಹಾಲು ಉಕ್ಕಿದ ಕಡೆ ಜನರು ಸುಖವಾಗಿ ನೆಮ್ಮದಿಯ ಜೀವನ ನಡೆಸುತ್ತಾರೆಂದು ನಾವು ನಂಬಿದ್ದೇವೆ ಎಂದರು.
ಸುಖ ಯಾವುದು ದುಃಖ ಯಾವುದು, ಎಕಡೆ ನಮ್ಗ ಸುಖ ಆಕೈತಿ ಆ ಕಡೆ ಹಾಲು ಉಕ್ಕಿದಂತ ಕಡೆ ಹೋಗೋಣ ನಾವ್ರಿ. ನಾವು ಎಲ್ಲಾರು ನಮ್ಮ ಮಾವಗಳು ಹಳೆಯರು ಎಲ್ಲಾರು ಕೂಡಿ ಕಲ್ತು ಅಂತಂಬ್ರು ಎಲ್ಲ ಜಮಾ ಆಗಿ ಮೊಮ್ಮಕ್ಕಳು ಎಲ್ಲಾರು ಕೂಡಿ ಮಾಡ್ತಾವ್ರಿ ಇದನ್ನ ಹಬ್ಬ ನಾವು.
ಹಟ್ಟಿಯ ಒಡತಿ ಲಕ್ಕವ್ವ, ಕುಟುಂಬದ ಎಲ್ಲರೂ ಒಟ್ಟಿಗೆ ಸೇರಿ ತಳಿರು ತೋರಣ ಕಟ್ಟಿ ಹೂವಿನಿಂದ ಅಲಂಕರಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡುತ್ತೇವೆ ಎಂದು ಹೇಳಿದರು.
ಅಷ್ಟು ಮಾಡ್ಬೇಕು. ಏನ್ ಲಕ್ಷ್ಮವ್ರಿ ಕೊಡ್ತಾಳ್ರಿ, ಮತ್ ಕೊಡ್ತಾಳ ಅನ್ನೋದ ಮಾಡ್ಬೇಕ್ರಿ. ಆಕಿನ್ ಲಕ್ಷ್ಮಾ ಪೂಜಾ ವರ್ಷ ಹಿರಿಯರ್ಲಿಂದ ಬಂದೈತ್ರಿ ಇದ, ಹಂಗಾಗಿ ಮಾಡೇ ಮಾಡ್ತೇವ್ರಿ ನಾವ್.
ಹಟ್ಟಿಯ ಸೊಸೆ ಯಲ್ಲಮ್ಮ, ಎಲ್ಲರೂ ಸೇರಿ ಲಕ್ಷ್ಮೀ ಪೂಜೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸುತ್ತೇವೆ ಎಂದರು.
ಮಾಡಿದ್ರಿ ಅಣ್ಣ ತಮ್ರು ಮಾವನರು ಅಪ್ಪನರು ಸಣ್ಣಮ್ಮನರು ತಂಗಿಯರು ಎಲ್ಲಾರು ಕಲ್ತ್ ಮಾಡಿದಾರಿ. ಕುರಿ ಮುರಿ ಬೆಳಗ್ತೀವ್ರಿ ನಾವು, ಅಣ್ಣ ತಮ್ಮರು ಬೆಳಗ್ತೀವ್ರಿ.